ಧರ್ಮಸ್ಥಳದ ಧರ್ಮಾಧಿಕಾರಿ ಮತ್ತು ಆ ಸಂಸ್ಥೆಯ ಅನೇಕರು ಸ್ವಾಗತ ಮಾಡಿದ್ದಾರೆ ಮೊದಲೇ ಈ ರೀತಿ ತನಿಖೆ ಆಗಿ ಇದರ ಬಗ್ಗೆ ಸಂಪೂರ್ಣವಾದಂಥ ನಾವೇನು ತಪ್ಪು ಮಾಡದೇ ಇರೋದ್ರಿಂದ ಈ ಸಂಸ್ಥೆಯಿಂದ ಏನೂ ಅನಾಹುತ ಆಗದೇ ಇರೋದ್ರಿಂದ ಇದನ್ನು ಇಷ್ಟೊಂದು ಚರ್ಚೆ ಮಾಡೋಕ್ಕೆ ಬಿಟ್ಟಿದ್ದಕ್ಕಿಂತ ಇದು ಕ್ಲೋಸ್ ಆಗಬೇಕಾಗಿತ್ತು ಅಂತ ಈಗ ನೀವು ಮಾಡಿ ಇದನ್ನು ಮುಕ್ತಾಯ ಮಾಡಿರೋದು ನಾವು ಸೂಕ್ತವಾದಂಥ ವಿಚಾರ ಅಂತ ಅವರು ಹೇಳಿದ್ದಾರೆ ಪಾಪ ಅಶೋಕು ತಡರ್ ಸಾಡಿಕೊಂಡು ಮಾತಾಡೋಕ್ಕಾಗದಲ್ಲೇ ಅಸೆಂಬ್ಲಿನಲ್ಲಿ ಕೊನೆಗೆ ಯಾರು ಸು ಸುಳ್ಳು ಮಾಹಿತಿಯನ್ನು ಕೊಡ್ತಿದ್ರು ಅವ್ರ ಮ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ ಬಹುಶಃ ಇದು ಭಾಳ ವರ್ಷದಿಂದ ಏನು ಚರ್ಚೆಲಿತ್ತು ಚರ್ಚೆ ಒಂದು ಎಂಡ್ ಮಾಡಬೇಕಾಗಿತ್ತು ಕೋರ್ಟ್ ರೆಫರೆನ್ಸು ಇತ್ತು ಎಲ್ಲರ ಅಭಿಪ್ರಾಯ ಮಾಡೋಕ್ಕೆ ಹೊಲ್ಟಾಗ ಪಾಪ ಅವರು ಮಾತಾಡಲಿಲ್ಲ ಅಶೋಕು ಮಾತಾಡಲಿಲ್ಲ ಬೇಡ ಅಂತ ಹೇಳಲೇ ಇಲ್ಲ ಮಾಡಾದಮೇಲೆ ಈಗ ಬಿ ಜೆ ಪಿಯವರು ಹೇಳಿದರು ಮತ್ತು ಅವತ್ತೇನೂ ಕಾಮೆಂಟು ಮಾಡಿಲ್ಲ ಇದರಿಂದ ಪಾಪ ಭಾಳ ದಿಸಿದ ನಂತರ ಬಂದವರೇ ಅವ್ರಿಗೇನು ವಿಚಾರಲಿವೆನೋ ಹೇಳಿದ್ದಾರೆ ಅದರಿಂದ ಬಿಡಿ ಬಿಡಿಯ ಅದೇ ಅದು ಈಗ ಆಯಿತು ಸರ್ಕಾರ ಮಂಜುನಾಥ ತಪ್ಪು ಮಾಡಿದರೆ ಯಾರು ತಪ್ಪು ಮಾಡಿದ್ದಾರೆ ಯಾರು ಆ ಒಂದು ಕ್ಷೇತ್ರದ ಬಗ್ಗೆ ಅಪಮಾನ ಇಲ್ಲಿವರೆಗೆ ಮಾಡ್ತಿದ್ದರು ಇವರು ಎಲ್ಲ ಗೌಪ್ಯವಾಗಿದ್ದರು ಅವ್ರಿಗೆ ಶಿಕ್ಷೆ ಆಗುತ್ತೋ ಬೇರೆಯವ್ರಿಗೆ ಆಗುತ್ತೋ ನೋಡೋಣ ನೋಡಿ ಏನೂ ಇದ್ದಾಗ ಏನಾರ ಒಂದು ವಿಚಾರವನ್ನು ಎತ್ಕೊಂಡು ಹಿಂಗೆ ಧರ್ಮಸ್ಥಳದು ಈಗೆಲ್ಲ ಆರ್ಸಿಗೆ ನೋಡಿದ್ರಿ ಅಸೆಂಬ್ಲೀಲೆಲ್ಲ ಈಗ ಭಾನು ಮುಸ್ತಾಕ್ ಅವರು ಹಿಂದೆ ಆಲೆ ಒಬ್ಬರು ನಿಸಾರ್ ದಸರಾ ಉದ್ಘಾಟನೆ ಮಾಡಿದರು ಇಲ್ಲಿ ಇದು ಐತಿಹಾಸಿಕವಾದಂಥ ದಸರಾ ಇಲ್ಲಿ ಯಾವುದೇ ಸಮಾಜ ಇನ್ನೊಂದು ಇವರನ್ನ ಅಂತಲ್ಲ ಯಾರು ಸಾಹಿತಿಗಳು ಮಾಡಿದ್ದಾರೆ ಸೈನ್ಸಿಸ್ಟ್ ಮಾಡಿದ್ದಾರೆ ಸೊ ನಮ್ಮ ಸುಧಾ ಸುಧಾಮೂರ್ತಿಯವರು ಮಾಡಿದ್ದಾರೆ ಈ ಥರ ಅನೇಕರು ಮಾಡಿದ್ದಾರೆ ನಿಸಾರ ಅಮ್ಮದು ಮಾಡಿದಾಗ ಬಹುಶಃ ಅದೇನು ಕಾಮೆಂಟ್ಸ್ ಇತ್ತು ಗೊತ್ತಿಲ್ಲ ಸೊ ಇವತ್ತು ಆ ಒಂದು ಅವರು ರಾಷ್ಟ್ರ ಪ್ರಶಸ್ತಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವರ ಸಾಧನೆಯನ್ನು ತೋರಿಸಿರೋದ್ರಿಂದ ಅವ್ರ ಬಗ್ಗೆ ಒಂದು ದೊಡ್ಡ ಗೌರವ ವ್ಯಕ್ತ ಆಗಿದೆ ಅವರನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ದಸರಾ ಕಮಿಟಿ ಕರೆದಿದ್ದಾರೆ ಬಹುಶಃ ಏನೂ ವಿಚಾರ ಇಲ್ಲದೇ ಇದ್ದಾಗ ಏನಾದರೂ ಒಂದು ಟೀಟೆ ಮಾಡ್ತಕ್ಕಂಥದ್ದು ವಿರೋಧ ಪಕ್ಷದ್ದು ವಿರೋಧ ಪಕ್ಷರು ಈ ಟೀಟೆ ಮಾಡಿದಾಗ ಸಾರ್ವಜನಿಕವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಬರ್ತವೆ ಸೊ ಸಾರ್ವಜನಿಕ ಭಿನ್ನಾಭಿಪ್ರಾಯ ನಾವು ಗೌರವವಾಗಿ ಸ್ವೀಕಾರ ಮಾಡ್ತೀವಿ ಅವರು ಯಾವ ಸರಿ ಇದ್ದರೆ ಖಂಡಿತ ಅದನ್ನು ತಗೋತೀವಿ ಸೊ ಇಲ್ಲದೇ ಇದ್ದರೆ ಸಮಾಧಾನವಾಗಿ ಅವರಿಗೆ ಉತ್ತರ ಕೊಡಬೇಕಾಗುತ್ತೆ ಅಷ್ಟೇ ಸೊ ಆ ಥರದ್ದೆಲ್ಲ ನೋಡಿ ಪ್ರತಿಯೊಬ್ಬರ ವೈಯಕ್ತಿಕವಾದಂಥ ನಡೆಯಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ ಆದರೆ ಅಂತಿಮವಾಗಿ ಅವರ ಅಚೀವ್ಮೆಂಟ್ ಇದೆಯಲ್ಲ ನಮ್ಮ ದೇಶಕ್ಕೆ ತಂದಂಥ ಗೌರವ ಇದೆಯಲ್ಲ ಅದನ್ನು ಸಹ ಗೌರವಿಸ್ತೀವಿ ರೀ ಅವ್ರೇನು ಹೇಳಿದ್ರು ಅವ್ರೇನು ಉತ್ತರ ಕೊಟ್ಟರೆ ಗೊತ್ತಿಲ್ಲ ಎಲ್ಲರ ದೇವರು ಎಲ್ಲರ ಆಸ್ತಿ ಯಾರು ಬೇಕಾದ್ರೂ ದೇವರು ಇಷ್ಟಪಡೋರು ಪೂಜೆನ ಇಲ್ಲಿವರೆಗೆ ಅಂತ ಸತ್ಯ ಎಲ್ಲಿವರೆಗೂ ಸತ್ಯ ಈಗ ಸತ್ಯ ಹೋಗ್ತಾರಂತ ಒಳ್ಳೆಯದಾಗಲಿ ಅವ್ರದ್ದು